ನಮಸ್ಕಾರ ವೀಕ್ಷಕರೇ, ಬಿಹಾರ ಎಲೆಕ್ಷನ್ನ ಎರಡನೇ ಹಂತದ ಪ್ರಚಾರದಲ್ಲಿ ಬ್ಯುಸಿಯಾಗಿರೋ ಪ್ರಧಾನಿ ಮೋದಿ ಈ ಬಾರಿ ಬಿಟ್ಟಿರೋ ಅಸ್ತ್ರ ನೇರವಾಗಿ ಮಹಿಳಾ ಶಕ್ತಿಯನ್ನ ಅಲರ್ಟ್ ಮಾಡಿದೆ. ಯಾವ ವಿಚಾರ ಎತ್ತಿಕೊಂಡ್ರೆ ಅದು ಹೇಗೆ ವರ್ಕ್ ಆಗುತ್ತೆ ಅಂತ ಅಳೆದು ತೂಗಿ ಮಾತನಾಡೋ ಪ್ರಧಾನಿ ಮೋದಿ ಬಿಹಾರದ ಮಕ್ಕಳ ಭವಿಷ್ಯದ ಕುರಿತಂತೆ ಸ್ಪಷ್ಟ ವಿಚಾರವೊಂದನ್ನ ಮುಂದೆ ತಂದಿದ್ದಾರೆ. ಎನ್ಡಿಎಗೂ ಆರ್ಜೆಡಿ ಮೈತ್ರಿಗೂ ಇರೋ ವ್ಯತ್ಯಾಸ ಏನು ಅನ್ನೋದನ್ನ ಸಾಕ್ಷಿ ಸಮೇತ ತಿಳಿಸಿರೋ ಮೋದಿ ಆಯ್ಕೆ ನಿಮಗೆ ಬಿಟ್ಟಿದ್ದು ಅಂತ ಜನರನ್ನ ಎಚ್ಚರಿಸೋ ಕೆಲಸ ಮಾಡಿದ್ದಾರೆ. ಬಿಜೆಪಿ ಅಥವಾ ಮೋದಿ ಯಾವ ವಿಚಾರವನ್ನ ಸೆಲೆಕ್ಟ್ ಮಾಡ್ತಾರೆ ಅನ್ನೋದನ್ನ ನೋಡಿಕೊಂಡು ಅದಕ್ಕೆ ತಕ್ಕ ಪ್ರತ್ಯುತ್ತರ ಕೊಡೋದನ್ನ ಬಿಟ್ಟು ತಮ್ಮ ಗುಂಡಿ ತಾವೇ ತೋಡ್ಕೊಳ್ಳೋ ಕೆಲಸ ಘಟಬಂಧನ ನಾಯಕರ ಕಡೆಯಿಂದ ಆಗ್ತಾ ಇದೆ. ಪಾರ್ಲೆಜಿ ಬಿಸ್ಕೆಟ್ ಬಗ್ಗೆ ಮಾತನಾಡಿ ನಗೆ ಪಾಟೀಲ್ಗೆ ಈಡಾಗಿದ್ದ ಅಖಿಲೇಶ್ ಈಗ ಅಗ್ನಿವೀರರ ಬಗ್ಗೆ ಮಾತಾಡಿ ಬ್ಯಾಕ್ ಫೈರ್ ಮಾಡ್ಕೊಳ್ತಾ ಇದ್ದಾರೆ. ಇದರ ಜೊತೆಗೆ ಬಿಹಾರದ ಇನ್ನಿತರ ವಿಚಾರಗಳನ್ನ ಬಿಚ್ಚಿಡ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಬ್ಬ ರಾಜಕೀಯ ನಾಯಕನಿಗೆ ಪ್ರೆಸೆನ್ಸ್ ಆಫ್ ಮೈಂಡ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಎಲ್ಲಿ ಯಾವ ವಿಚಾರವನ್ನ ಮಾತಾಡಬೇಕು, ಎಷ್ಟು ಮಾತಾಡಬೇಕು ಅನ್ನೋದು ಕರಗತವಾಯ್ತು ಅಂದ್ರೆ ಆತ ದೊಡ್ಡ ಹಂತಕ್ಕೆ ಬೆಳೆಯೋದ್ರಲ್ಲಿ ಅನುಮಾನ ಇಲ್ಲ. ಅಲ್ಲದೆ ತಮ್ಮ ಮೇಲೆ ಆರೋಪಗಳು ಬಂದಾಗ ಅದನ್ನ ಹೇಗೆ ಕೌಂಟರ್ ಮಾಡಬೇಕು, ನಮ್ಮ ವಿರುದ್ಧ ಬಂದ ಆರೋಪವನ್ನೇ ಮುಂದಿಟ್ಕೊಂಡು ಹೇಗೆ ಪರಿಸ್ಥಿತಿಯನ್ನ ಪರವಾಗಿ ಮಾಡ್ಕೊಳ್ಬೇಕು, ಇದೆಲ್ಲ ಒಬ್ಬ ಚಾಣಾಕ್ಷ ನಾಯಕನ ಲಕ್ಷಣ. ಬಿಹಾರಕ್ಕಾಗಿ ಆಸೆ ಪಡ್ತಾ ಇರೋ ಘಟಬಂಧನಕ್ಕೆ ಎನ್ಡಿಎ, ಅದರಲ್ಲೂ ಪ್ರಧಾನಿ ಮೋದಿ ದೊಡ್ಡ ಕಂಟಕ ಆಗಿರೋದು ಕಾಣಿಸ್ತಾ ಇದೆ. ಯಾಕೆ ಅವರು ಕಂಟಕ ಆದ್ರೂ, ಅದರಿಂದ ಯಾಕೆ ಘಟಬಂಧನಕ್ಕೆ ಹೊರಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆ ಈಗ ಸಿಗ್ತಾ ಇದೆ. ಬಿಹಾರದಲ್ಲಿ ಮೋದಿ ಆರಿಸಿಕೊಂಡಿರೋ ವಿಚಾರ ಆರ್ಜೆಡಿ ಮೈತ್ರಿಕೂಟಕ್ಕೆ ತಲೆ ಮೇಲೆ ಚಪ್ಪಡಿ ಎಳೆದಂತೆ ಮಾಡ್ತಾ ಇದೆ. ಅಧಿಕಾರ ಬಯಸ್ತಾ ಇರೋ ಲಾಲು ಪಕ್ಷ ಆರ್ಜೆಡಿ ವಿರುದ್ಧ ಇರೋ ಅತಿದೊಡ್ಡ ನೆಗೆಟಿವ್ ಛಾಯೆ ಅಂದ್ರೆ ಅದು ಜಂಗಲ್ ರಾಜ್. ಅದನ್ನೇ ಅಸ್ತ್ರ ಮಾಡಿಕೊಂಡು ಈ ಹಿಂದೆ ಯಾವುದೇ ಕಾರಣಕ್ಕೂ ಮತ್ತೆ ಬಿಹಾರವನ್ನ ಜಂಗಲ್ ರಾಜ್ ಆಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಪ್ರಧಾನಿ ಮೋದಿ ಕರೆ ಕೊಟ್ಟಿದ್ರು. ಆದ್ರೆ ಈ ಬಾರಿ ಅದನ್ನೇ ಇನ್ನೂ ಅರ್ಥಪೂರ್ಣವಾಗಿ ಹೇಳೋ ಮೂಲಕ ಜನರನ್ನ ಎಚ್ಚರಿಸೋ ಕೆಲಸ ಮಾಡಿದ್ದಾರೆ. ಒಂದು ವೇಳೆ ನೀವು ಆರ್ಜೆಡಿಗೆ ಮತ ಹಾಕಿ ಗೆಲ್ಲಿಸಿದ್ರೆ ನಿಮ್ಮ ಮಕ್ಕಳ ಕೈಗೆ ಬಂದೂಕನ್ನ ಕೊಡ್ತಾರೆ. ಅದೇ ನಾವು ಅಧಿಕಾರಕ್ಕೆ ಬಂದ್ರೆ ಶಿಕ್ಷಣಕ್ಕೆ ಒತ್ತು ಕೊಡ್ತೀವಿ, ಮಕ್ಕಳ ಕೈಗೆ ಲ್ಯಾಪ್ಟಾಪ್ ಕೊಟ್ಟು ವಿದ್ಯಾವಂತರನ್ನಾಗಿ ಮಾಡ್ತೀವಿ. ನಿಮ್ಮನ್ನ ಆಳಬೇಕು ಅಂತ ಆಸೆ ಪಡ್ತಾ ಇರೋ ಘಟಬಂಧನಕ್ಕೆ ತಮ್ಮ ಮಕ್ಕಳನ್ನ ಸಿಎಂ ಮಾಡ್ಬೇಕು ಅನ್ನೋ ಆಸೆ ಇದೆ. ಆದ್ರೆ ಅದಕ್ಕೆ ಬಳಕೆ ಆಗೋದು ನಿಮ್ಮ ಮಕ್ಕಳು. ಕೈಗೆ ಗನ್ ಕೊಟ್ಟು ನಿಮ್ಮ ಮಕ್ಕಳನ್ನ ಗೂಂಡಾ ಮಾಡಿ ಅವರ ಮಕ್ಕಳನ್ನ ಸಿಎಂ ಮಾಡ್ತಾರೆ, ಯೋಚನೆ ಮಾಡಿ ಎಂದಿದ್ದಾರೆ ಮೋದಿ. ಬಿಹಾರದ ಬಗ್ಗೆ ಗೊತ್ತಿದ್ದವರು ಇದನ್ನ ವಾಸ್ತವ ಅಂತ ಒಪ್ಪಿಕೊಳ್ತಾರೆ. ಆದ್ರೆ ಪ್ರಧಾನಿ ಮೋದಿ ಈ ಅಸ್ತ್ರ ಬಿಡೋದಕ್ಕೆ ದಾರಿ ಮಾಡಿಕೊಟ್ಟಿದ್ದು ಯಾರಪ್ಪ ಅಂತ ಕೇಳಿದ್ರೆ ಅದು ಖುದ್ದು ಆರ್ಜೆಡಿಯೇ. ಆರ್ಜೆಡಿಯನ್ನ ಪ್ರಮೋಟ್ ಮಾಡೋದಕ್ಕೆ ಪಕ್ಷದ ಕಡೆಯಿಂದ ಸಾಕಷ್ಟು ಆಲ್ಬಮ್ ಸಾಂಗ್ಗಳನ್ನ ಮಾಡಿ ಹರಿಬಿಟ್ಟಿದ್ರು. ಅದರಲ್ಲಿ ಹೈಲೈಟ್ ಮಾಡಿರೋದೇ ತೇಜಸ್ವಿ ಬಾಯ್ ಅಧಿಕಾರಕ್ಕೆ ಬಂದ್ರೆ ಎಲ್ಲರ ಕೈಗೂ ಬಂದೂಕು ಕೊಡ್ತೀವಿ, ಗುಂಡು ಹಾರಿಸ್ಕೊಂಡು ಆರಾಮಾಗಿ ಇರ್ಬೋದು ಅಂತ. ಈ ರೀತಿ ಉದ್ದೇಶ ಇದೆ ಅನ್ನೋದನ್ನ ಅವರೇ ಹೇಳ್ಕೊಂಡು ಓಡಾಡ್ತಾ ಇರುವಾಗ ಅದರಿಂದ ರಾಜಕೀಯ ಲಾಭ ಪಡೆಯದೆ ಸುಮ್ಮನೆ ಕೊಡ್ತಾರ? ಖಂಡಿತ ಇಲ್ಲ ಅನ್ನೋ ಹಾಗೆ ಅವರೇ ಮಾಡಿಕೊಂಡ ಎಡವಟ್ಟನ್ನ ಜನರ ಮುಂದೆ ಇಟ್ಟಿದ್ದಾರೆ. ಸಾಲದಕ್ಕೆ ಬೇಕಾದ್ರೆ ಆರ್ಜೆಡಿಯ ಪ್ರಚಾರದ ಹಾಡುಗಳನ್ನ ನೋಡಿ ಅಂತ ಹೇಳಿದ್ರು ಮೋದಿ. ಅಲ್ಲದೆ ಇತ್ತೀಚೆಗೆ ಹತ್ತು ವರ್ಷದ ಬಾಲಕನೊಬ್ಬ ಪಿಸ್ತೂಲ್ ಬಗ್ಗೆ ಮಾತಾಡಿದ್ದ ವಿಡಿಯೋ ವೈರಲ್ ಆಗಿತ್ತು. ಅದನ್ನು ಮೆನ್ಷನ್ ಮಾಡಿ ನಿಮ್ಮ ಮಕ್ಕಳ ಪರಿಸ್ಥಿತಿ ಆ ರೀತಿ ಆಗೋದಕ್ಕೆ ಬಿಡಬೇಡಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದನ್ನು ನೋಡಿದ್ಮೇಲೆ ಯಾಕೆ ಆರ್ಜೆಡಿ ಮೈತ್ರಿಕೂಟ ಆಗ್ಲಿ ಅಥವಾ ಕಾಂಗ್ರೆಸ್ ಇನ್ನೂ ವಿಪಕ್ಷದಲ್ಲಿ ಕೂತಿರೋದು ಅನ್ನೋದು ಸ್ಪಷ್ಟವಾಗ್ತಾ ಇದೆ.
ಅದೆಂತ ಮೂರ್ಖ ರಾಜಕೀಯ ನಾಯಕನಾದ್ರೂ ಕೊನೆ ಪಕ್ಷ ಜನರಿಗೆ ಹೆದರ್ತಾರೆ. ಜನರಿಗೆ ಗೊತ್ತಾದ್ರೆ ನೆಗೆಟಿವ್ ಆಗುತ್ತಲ್ವಾ, ತಪ್ಪು ಮಾಡೋದಾದ್ರೂ ಅದನ್ನ ಪ್ರಪಂಚಕ್ಕೆ ಕಾಣಿಸದಂತೆ ಮಾಡ್ಬೇಕು ಅಂತ ಯೋಚಿಸ್ತಾರೆ. ಆದ್ರೆ ಇವರು ಟೇಕನ್ ಫಾರ್ ಗ್ರಾಂಟೆಡ್ ಅನ್ನೋ ಹಾಗೆ ಯಾರು ಏನ್ ಬೇಕಾದ್ರೂ ಅಂದುಕೊಳ್ಳಲಿ, ನಾವು ಹೀಗೆ ಇರೋದು ಅನ್ನೋ ಹಾಗೆ ಧರ್ಮದ ವಿರುದ್ಧ, ದೇಶದ ವಿರುದ್ಧ, ಅಭಿವೃದ್ಧಿ ವಿರುದ್ಧ ಮಾತಾಡ್ಕೊಂಡು ಈಸಿ ಆಗಿದ್ದಾರೆ. ಇದು ಬಿಜೆಪಿ ಅಥವಾ ಎನ್ ಡಿ ಎ ಗೆಲುವನ್ನ ಇನ್ನಷ್ಟು ಈಸಿ ಮಾಡ್ತಾ ಇದೆ ಅಂತ ಜನ ಹೇಳ್ತಿದ್ದಾರೆ. ಆರ್ಜೆಡಿ ಅಥವಾ ಕಾಂಗ್ರೆಸ್ ಬಿಹಾರದಲ್ಲಿ ಇದುವರೆಗೂ ಶಿಕ್ಷಣದ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಒಂದೇ ಒಂದು ಒಳ್ಳೆಯ ಮಾತುಗಳನ್ನ ಆಡಿಲ್ಲ. ಇದೆಲ್ಲವೂ ಕೂಡ ಮೋದಿ ಬಳಗಕ್ಕೆ ಸಹಾಯ ಮಾಡ್ತಾ ಇದೆ. ಈಗ ಜಂಗಲ್ ರಾಜ್ ಅನ್ನೋ ಛಾಯೆ ಮತ್ತಷ್ಟು ದಟ್ಟವಾದಂತಾಗಿದೆ. ಏನೋ ಯಾಕೆ ಮೋದಿ ಈಗ ಈ ವೇದಿಕೆಯಲ್ಲಿ ಪರ್ಟಿಕ್ಯುಲರ್ ಆಗಿ ಈ ಅಸ್ತ್ರವನ್ನ ಬಿಟ್ರು ಅನ್ನೋದನ್ನ ನೋಡ್ತಾ ಹೋದ್ರೆ ಅಲ್ಲೂ ದೊಡ್ಡ ರಣತಂತ್ರವಿದೆ. ಅದೇನಂದ್ರೆ ಮೊದಲ ಹಂತದ ಮತದಾನದಲ್ಲಿ ಬಿಹಾರದಲ್ಲಿ ದಾಖಲೆ ಸೃಷ್ಟಿಯಾಗಿದೆ. ಕಳೆದ ಸಲಕ್ಕಿಂತ ಬರೋಬ್ಬರಿ ಎಂಟು ಪರ್ಸೆಂಟ್ ಹೆಚ್ಚುವರಿ ಮತದಾನ ನಡೆದಿದೆ. ಇದೇ ಬಿಜೆಪಿ ಉತ್ಸಾಹವನ್ನ ಹೆಚ್ಚಿಸ್ತಾ ಇದೆ ಅನ್ನೋದನ್ನ ಹೇಳಿದ್ವಿ. ಇದರಲ್ಲಿ ಗೊತ್ತಾಗಿರೋ ಮಹತ್ವದ ವಿಷಯ ಏನಂದ್ರೆ ಈ ಬಾರಿ ಎನ್ ಡಿ ಎ ಅಥವಾ ನಿತೀಶ್ ಕುಮಾರ್ರ ಅತಿ ದೊಡ್ಡ ಬಲ ಅಂದ್ರೆ ಅದು ಮಹಿಳಾ ಮತದಾರರು. ಸಾಂಪ್ರದಾಯಿಕ ಆರ್ಜೆಡಿ ಮಹಿಳಾ ವೋಟ್ಗಳು ಕೂಡ ಜೆಡಿಯು ಅಥವಾ ಎನ್ ಡಿ ಎ ಕಡೆಗೆ ಟರ್ನ್ ಆಗೋದಕ್ಕೆ ಪ್ರಮುಖ ಕಾರಣ ನಿತೀಶ್ ಕುಮಾರ್ ಮಹಿಳೆಯರಿಗಾಗಿ ಮಾಡಿದ್ದ ಕೆಲ ಯೋಜನೆಗಳು. ಈ ವಾತಾವರಣವನ್ನ ಅರ್ಥ ಮಾಡ್ಕೊಂಡಿರೋ ನಾಯಕರು ಮಹಿಳೆಯರು ಯಾವ ವಿಚಾರದ ಬಗ್ಗೆ ಕಾಳಜಿ ವಹಿಸ್ತಾರೋ ಅಂತ ವಿಚಾರಗಳನ್ನೇ ಮುಂದೆ ಬಿಟ್ಟು ಅಸ್ತ್ರ ಪ್ರಯೋಗ ಮಾಡ್ತಾ ಇದ್ದಾರೆ. ಅಂದ್ಹಾಗೆ ಇದನ್ನ ತಪ್ಪು ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ವಾಸ್ತವವನ್ನೇ ಹೇಳಿರೋದ್ರಿಂದ ಇದು ಬಯಸದೇ ಬಂದ ಭಾಗ್ಯ ಅಂತ ಅನ್ನಿಸ್ಕೊಳ್ತಾ ಇದೆ. ಏನೋ ಇದೇ ವೇಳೆ ವೋಟ್ಗಾಗಿ ಮೋದಿ ಡ್ಯಾನ್ಸ್ ಬೇಕಾದ್ರೂ ಮಾಡ್ತಾರೆ ಅಂತ ಹೇಳಿಕೆ ಕೊಟ್ಟಿದ್ದ ರಾಹುಲ್ ಗಾಂಧಿಗೂ ಕೂಡ ಮೋದಿ ಕೌಂಟರ್ ಕೊಟ್ಟಿದ್ದಾರೆ. ಇತ್ತೀಚೆಗೆ ರಾಹುಲ್ ಗಾಂಧಿ ಕೆರೆಯೊಂದಕ್ಕೆ ಜಂಪ್ ಮಾಡಿ ಮೀನುಗಾರರ ಜೊತೆಗೆ ಮೀನು ಹಿಡಿದು ಸುದ್ದಿಯಾಗಿದ್ರು. ಅವರು ಜಂಪ್ ಮಾಡಿದ್ದ ವಿಡಿಯೋ ವೈರಲ್ ಆಗಿತ್ತು. ಅದನ್ನ ಹೇಳಿ ಕೌಂಟರ್ ಕೊಡೋ ಮೋದಿ, ನಮ್ಮ ಆಡಳಿತದಲ್ಲಿ ಮೀನು ಕೃಷಿ ಯಾವ ಮಟ್ಟಕ್ಕೆ ಹೋಗಿದೆ ನೋಡಿದ್ದೀರಾ? ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಬಿಹಾರದ ಮೀನನ್ನ ನೋಡೋದಕ್ಕೆ ಬರ್ತಾ ಇದ್ದಾರೆ, ನೀರಿಗೆ ಜಂಪ್ ಮಾಡ್ತಾ ಇದ್ದಾರೆ. ನನಗೆ ಜಂಪ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಹೇಳಿದವರೇ ಜಂಪ್ ಮಾಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಬಿಹಾರದ ಪರಿಸ್ಥಿತಿ ಹೇಗಿತ್ತು ಅಂದ್ರೆ ಮೀನನ್ನ ಬೇರೆ ರಾಜ್ಯದಿಂದ ತರಬೇಕಾಗಿತ್ತು. ಆದ್ರೆ ಇವತ್ತು ಬಿಹಾರದಿಂದಲೇ ಬೇರೆ ರಾಜ್ಯಗಳಿಗೆ ಮೀನನ್ನ ಕಳಿಸಲಾಗ್ತಾ ಇದೆ. ಇದೇ ಎನ್ ಡಿ ಎ ಸರ್ಕಾರದ ಸಾಧನೆ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಇನ್ನು ಇದನ್ನ ಕೌಂಟರ್ ಮಾಡಬೇಕು ಅಂದ್ರೆ ಇಷ್ಟೇ ತೂಕದ ವಿಚಾರಗಳನ್ನ ಅಥವಾ ಎನ್ ಡಿ ಎ ವೈಫಲ್ಯವನ್ನ ಮುಂದೆ ತರಬೇಕು. ಆದ್ರೆ ಅದರಲ್ಲೂ ಕೂಡ ಇಂಡಿ ಒಕ್ಕೂಟ ಫೇಲ್ ಆಗ್ತಾ ಇದೆ. ಮೋದಿಗೆ ಕೌಂಟರ್ ಕೊಡೋ ಸಲುವಾಗಿ ಮಾತನಾಡೋ ಮಲ್ಲಿಕಾರ್ಜುನ ಖರ್ಗೆ ಹೇಳೋದು, ಅಕ್ರಮ ವಲಸಿಗರು ಹೇಗೆ ಬಂದ್ರು, ಇವರದ್ದೇ ಸರ್ಕಾರ ಇದೆಯಲ್ಲ, ಅಲ್ಲಿ ಡ ಅಲ್ಲಿಗೆ ಡಬಲ್ ಇಂಜಿನ್ ಸರ್ಕಾರ ಫೇಲ್ ಆಗಿದೆ, ಮೋದಿ ರಾಜೀನಾಮೆ ಕೊಡಬೇಕು ಅಂತ. ಆದ್ರೆ ಅಕ್ರಮ ವಲಸಿಗರು ಬರ್ತಾ ಇರೋದು ಇಂದು ನಿನ್ನೆಯಿಂದಲ್ಲ, ದಶಕಗಳಿಂದ ಬಂದು ಇಲ್ಲಿ ಸೆಟಲ್ ಆಗಿದ್ದಾರೆ ಅನ್ನೋದು ಒಂದು ವಿಚಾರ. ಆದ್ರೆ ಇನ್ನೊಂದು, ಅಕ್ರಮ ವಲಸಿಗರಿಗೆ ಬಾಗಿಲು ತೆರೆದಿರೋ ನಾಯಕಿ ಯಾರು ಅನ್ನೋದು ಗೊತ್ತೇ ಇದೆ. ಇಷ್ಟೆಲ್ಲಾ ಹುಳುಕುಗಳನ್ನ ಇಟ್ಕೊಂಡು ಆರೋಪಿಸಿದ್ರೆ ಅದು ಬ್ಯಾಕ್ ಫೈರ್ ಆಗದೆ ಇನ್ನೇನಾಗುತ್ತೆ ಅಂತ ಚರ್ಚೆ ಆಗ್ತಾ ಇದೆ. ಆದರೆ ಇನ್ನೊಂದು ದಿಕ್ಕಲ್ಲಿ ಅಮಿತ್ ಶಾ ಅಕ್ರಮ ವಲಸಿಗರ ಪರವಾಗಿ ರಾಹುಲ್ ಯಾತ್ರೆ ಮಾಡಿದ್ರು ಅನ್ನೋ ನರೇಟಿವ್ ಅನ್ನ ಗಟ್ಟಿಯಾಗಿ ಜನರ ಕಿವಿಗೆ ಹಾಕುವಲ್ಲಿ ಯಶಸ್ವಿಯಾಗಿದ್ದು, ಇದು ಮತ್ತೆ ಕೈಗೆ ಹೊಡೆತ ಕೊಡ್ತಾ ಇದೆ.
ಇನ್ನೊಂದೆಡೆ ಬಿಹಾರದಲ್ಲಿ ಇಂಡಿ ಒಕ್ಕೂಟಕ್ಕೆ ಸ್ಟಾರ್ ಪ್ರಚಾರಕರಂತೆ ಎಂಟ್ರಿ ಕೊಟ್ಟಿರೋ ಅಖಿಲೇಶ್ ಪಾರ್ಲೇಜಿ ಬಿಸ್ಕೆಟ್ ಹೇಳಿಕೆ ನೀಡಿ ಟ್ರೋಲ್ ಆಗಿದ್ರು. ಈಗ ನಾವು ಅಧಿಕಾರಕ್ಕೆ ಬಂದ್ರೆ ಅಗ್ನಿವೀರನ್ನ ತೆಗೆದು ಹಾಕ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಈ ಹೇಳಿಕೆ ಯಾವ ಉದ್ದೇಶಕ್ಕೆ ಬಂತು ಅನ್ನೋದನ್ನ ನೋಡಿದ್ರೆ, ಈ ಹಿಂದೆ ಬಿಹಾರದಲ್ಲಿ ಅಗ್ನಿವೀರ್ ರಿಕ್ರೂಟ್ಮೆಂಟ್ ವಿಚಾರದಲ್ಲಿ ಗದ್ದಲ ಹಾಗೂ ಹಿಂಸಾಚಾರ ಆಗಿತ್ತು. ಅದನ್ನ ಮತ್ತೆ ನೆನಪಿಸಿ ರಾಜಕೀಯ ಲಾಭ ಪಡೆಯೋ ಯತ್ನ ಅನ್ನೋದು ಗೊತ್ತಾಗ್ತಾ ಇದೆ. ವಾಸ್ತವದಲ್ಲಿ ಅಗ್ನಿವೀರ್ ಯೋಜನೆ ಮಾಡಿದ್ದೇ ದೊಡ್ಡ ಉದ್ದೇಶವನ್ನ ಇಟ್ಕೊಂಡು ಭಾರತದ ಯುವ ಪೀಳಿಗೆಯನ್ನ ದೇಶ ಪ್ರೇಮಿಗಳನ್ನಾಗಿ ಮಾಡೋ ಸಂಕಲ್ಪ, ಜೊತೆಗೆ ಸೇನೆಗೆ ಯುವಕರನ್ನ ಸೆಳೆಯೋ ಸದುದ್ದೇಶದಿಂದ ಆರಂಭಿಸಿರೋದು. ಆದ್ರೆ ಸೇನೆ ಅಂದ್ರೆ ಕೇವಲ ಒಂದು ಉದ್ಯೋಗ ಅಲ್ಲ, ಸೇನೆ ಅಂದ್ರೆ ದೇಶ ಸೇವೆ, ಪ್ರಾಣ ತ್ಯಾಗ ಮಾಡುವಂತಹ ಪುಣ್ಯದ ಸೇವೆ ಅನ್ನೋ ಅರಿವಿಲ್ಲದೆ ಬಾಯಿಗೆ ಬಂದ ಹಾಗೆ ರಾಜಕೀಯ ಮಾಡ್ತಾ ಇರೋದಕ್ಕೆ ದೇಶ ಪ್ರೇಮಿಗಳಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮೊನ್ನೆಯಷ್ಟೇ ರಾಹುಲ್ ಗಾಂಧಿ ಇಂಡಿಯನ್ ಆರ್ಮಿ ಬಗ್ಗೆ ನಾಲಿಗೆ ಹರಿಬಿಟ್ಟು ವಿವಾದ ಎಬ್ಬಿಸಿದ್ರು. ಈಗ ನೋಡಿದ್ರೆ ಅಖಿಲೇಶ್. ಅಲ್ಲಿಗೆ ಎಲ್ಲರೂ ಪ್ಲಾನ್ ಮಾಡ್ಕೊಂಡೇ ಸೇನೆಯನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಅನ್ನೋ ಅನುಮಾನ ಕೂಡ ಹುಟ್ಟಿದೆ. ಆದ್ರೆ ಒಬ್ಬೊಬ್ಬ ನಾಯಕರ ಹೇಳಿಕೆಯು ಕೂಡ ಇವರು ಯಾವ ಉದ್ದೇಶ ಇಟ್ಕೊಂಡು ರಾಜಕಾರಣಕ್ಕೆ ಬಂದಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಅದರಿಂದ ಆಯ್ಕೆ ಜನರಿಗೆ ಬಿಟ್ಟಿದ್ದು, ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.